ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವೆರಿಕೋಸ್ ವೇನ್ಸ್ ಸಮಸ್ಯೆ ಯಾವ ಕಾರಣಕ್ಕಾಗತ್ತೆ, ಸೊ ಅದರಿಂದ ನ್ಯಾಚುರಲ್ ಆಗಿ ಹೊರಗಡೆ ಬರಲಿಕ್ಕೆ ನಾವು ಏನನ್ನ ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಕೆಲವೊಂದು ಅಭ್ಯಾಸಗಳನ್ನ ರೂಢಿಸ್ಕೊಳ್ಳೋದ್ರಿಂದ, ಕೆಲವೊಂದು ಮರ್ಮ mudra ಥೆರಪಿಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಆ ಸಮಸ್ಯೆಯಿಂದ ನ್ಯಾಚುರಲ್ ಆಗಿ ಹೇಗೆ ಹೊರಗಡೆ ಬರೋದು ಅಂತ ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವೆರಿಕೋಸ್ ವೇನ್ಸ್ ಅಂದ್ರೆ ಏನು? ಬೇಸಿಕಲಿ ನಮ್ಮಲ್ಲಿ ಏನು ಅಶುದ್ಧವಾದ ರಕ್ತ ಇರುತ್ತೆ, ಅದು ಮರಳಿ ಹೃದಯಕ್ಕೆ ಹೋಗುತ್ತೆ. ಸೊ ವೇನ್ಸ್ಗಳ ಮುಖಾಂತರ, ರಕ್ತನಾಳಗಳ ಮುಖಾಂತರ. ಸೊ ಅದು ಸರಿಯಾಗಿ ಹೋಗ್ತಾ ಇರಲ್ಲ. ಅಲ್ಲಿ ರಕ್ತನಾಳಗಳಲ್ಲಿ ಆ ರಕ್ತವನ್ನ ಹಿಡಿದಿಟ್ಕೊಂಡು ಅದನ್ನ ಮೇಲೆ ತಳ್ಳುವ ಲಿಫ್ಟಿಂಗ್ ಕೆಪಾಸಿಟಿ ಕಡಿಮೆ ಆಗಿರುತ್ತೆ. ಸೊ ಹಿಡಿದಿಟ್ಕೊಂಡು ಮೇಲೆ ತಳ್ಳುವ ಒಂದು ಕಾರ್ಯಕ್ಷಮತೆ ಏನಿದೆ, ಆ ಪ್ರೊಸೆಸ್ ಏನಿದೆ, ಅದು ನಮ್ಮಲ್ಲಿ ಚೆನ್ನಾಗಿ ಆಗಬೇಕು ಅಂತಂದ್ರೆ, ಯಾಕಂದ್ರೆ ಗ್ರಾವಿಟಿಯ ಅಗೇನ್ಸ್ಟು ಅದು ಲಿಫ್ಟ್ ಆಗಬೇಕು, ಗುರುತ್ವಾಕರ್ಷಣದ ವಿರುದ್ಧವಾಗಿ ರಕ್ತ ಮೇಲೆ ಹೋಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಸ್ಪ್ಲೀನು ಚೆನ್ನಾಗಿ ಕೆಲಸ ಮಾಡಬೇಕು. ನಮ್ಮ ಗುಲ್ಮ ಚೆನ್ನಾಗಿ ಇತ್ತು ಅಂತಂದ್ರೆ, ಅಲ್ಲಿ ಅದರ ಸ್ಟ್ರೆಂತ್ ಚೆನ್ನಾಗಿತ್ತು, ಅದರ ಫಂಕ್ಷನಿಂಗ್ ಚೆನ್ನಾಗಿತ್ತು ಅಂತಂದ್ರೆ ಈ ರಕ್ತನಾಳಗಳ ಮುಖಾಂತರ ಏನು ರಕ್ತ ಹೃದಯಕ್ಕೆ ಮರಳಬೇಕು ಅದು ಸರಿಯಾಗಿ ಆಗುತ್ತೆ. ಸೊ ಅದು ನಮ್ಮ ಗುಲ್ಮ, ನಮ್ಮ ಸ್ಪ್ಲೀನ್ ವೀಕ್ ಆದಾಗ ನಮ್ಮಲ್ಲಿ ವೆರಿಕೋಸ್ ವೇನ್ಸ್ ಆಗೋದು, ನಮ್ಮಲ್ಲಿ ಏನು ಹರ್ನಿಯಾ ಆಗೋದು, ತೂಕದಲ್ಲಿ ವ್ಯತ್ಯಯ ಆಗೋದು, ಅಂದ್ರೆ ವೇಟ್ ಲಾಸ್ ಆಗೋದು ಎಸ್ಪೆಷಲಿ, ಈ ರೀತಿಯ ಸಮಸ್ಯೆಗಳಾಗುತ್ತೆ. ಸೊ ಅದಕ್ಕೆ ಆ ಸ್ಪ್ಲೀನ್ ಫಂಕ್ಷನ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತೇನೆ, ಅದನ್ನ ಪಾಲನೆ ಮಾಡಿ ನಿಮ್ಮ ಸ್ಪ್ಲೀನ್ ಫಂಕ್ಷನ್ ಇಂಪ್ರೂವ್ ಆಗುತ್ತೆ ಮತ್ತೆ ವೆರಿಕೋಸ್ ವೇನ್ ಸಮಸ್ಯೆಯಿಂದ ಕೂಡ ನೀವು ನಿಧಾನಕ್ಕೆ ನ್ಯಾಚುರಲ್ ಆಗಿ ಹೊರಗಡೆ ಬರಬಹುದು. ಒಂದನೇದ್ದು, ಹಸಿ ತರಕಾರಿಗಳ ಸೇವನೆಯನ್ನ ಮಾಡಬಾರ್ದು, ಕೋಲ್ಡ್ ಐಟಮ್ಸ್ಗಳನ್ನ ತಿನ್ನಬಾರ್ದು. ಸಾಧ್ಯವಾದಷ್ಟು ಬೇಯಿಸಿರುವ ಆಹಾರಗಳನ್ನ, ಬಿಸಿ ಬಿಸಿ ಆಹಾರಗಳನ್ನ ಸೇವನೆ ಮಾಡಬೇಕು. ಸೊ ನಿಮ್ಮ ಸ್ಪ್ಲೀನ್ ಫಂಕ್ಷನ್ ಇಂಪ್ರೂವ್ ಆಗಬೇಕು ಅಂದ್ರೆ ನೀವು ತಣ್ಣಗಿರುವ ಆಹಾರಗಳನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು, ರಾ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಸೊ ಕಾಳುಗಳನ್ನಾಗಿರ್ಬೋದು, ತರಕಾರಿಗಳನ್ನಾಗಿರ್ಬೋದು, ಸಾಧ್ಯವಾದಷ್ಟು ಬೇಯಿಸಿದ್ದನ್ನ ನಿಮ್ಮ ದೇಹಕ್ಕೆ ಕೊಡುವ ಪ್ರಯತ್ನವನ್ನು ನಿಮ್ಮ ಡೈಟಲ್ಲಿ ಅಳವಡಿಸಿಕೊಳ್ಳುವ ಏನು ಒಂದು ರೂಢಿಯನ್ನು ಮಾಡಿಕೊಳ್ಳಿ. ಇನ್ನು ಎರಡನೇದು ಒಂದು ನಾನು ಮರ್ಮ ಪಾಯಿಂಟನ್ನು ಹೇಳ್ತೇನೆ. ನಿಮ್ಮ ನಾಭಿಯಿಂದ ಈ ರೀತಿ ನಾಲ್ಕು ಬೆರಳ ಮೇಲೆ ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಇದನ್ನ ಸೂರ್ಯ ಮರ್ಮ ಅಂತ ಕರೀತಾರೆ. ಇದನ್ನ ಈ ರೀತಿ ಒಂದು ನಿಮಿಷ ಪ್ರೆಸ್ ಮಾಡಿ. ಈ ರೀತಿ ಪ್ರೆಸ್ ರಿಲೀಸ್ ಆದ್ರೂ ಮಾಡ್ಬೋದು ಅಥವಾ ಆಳವಾಗಿ ಪ್ರೆಸ್ ಆದ್ರೂ ಮಾಡ್ಬೋದು. ಇದು ನಿಮ್ಮ ಸ್ಟಮಕ್ ಸ್ಟ್ರೆಂತ್ ಅನ್ನ ಇಂಪ್ರೂವ್ ಮಾಡುತ್ತೆ. ನಿಮ್ಮ ಜಠರ ಮತ್ತೆ ನಿಮ್ಮ ಸ್ಪ್ಲೀನು ಎರಡು ಪೇರ್ಡ್ ಆರ್ಗನ್ಗಳು. ಸೊ ಒಂದು ವೀಕ್ ಆದಾಗ ಇನ್ನೊಂದು ವೀಕ್ ಆಗಿರುತ್ತೆ. ಅದಕ್ಕೆ ಈ ಬಿಂದುವನ್ನ ಡೈಲಿ ಈ ರೀತಿ ಪ್ರೆಸ್ ಮಾಡಿ ಒಂದು ನಿಮಿಷ. ಇನ್ನು ನಿಮ್ಮ ಎಡಗಡೆ, ಅದರ ಎಡಗಡೆ ಇಲ್ಲಿ ನೋಡಿ, ಈ ಮರ್ಮ ಏನಿದೆ ಸೂರ್ಯ ಮರ್ಮ, ಇಲ್ಲಿಂದ ಎಡಗಡೆ ನಾನು ಒಂದು ಲೈನ್ ಅನ್ನ ಎಳೆದಾಗ ಇಲ್ಲಿ ನನ್ನ ಸ್ತನದಿಂದ ಕೆಳಗಡೆ ಬಂದಾಗ ಎರಡು ಪಾಯಿಂಟ್ ಎಲ್ಲಿ ಮೀಟ್ ಆಗುತ್ತಲ್ಲ, ಈ ಒಂದು ಬಿಂದುವನ್ನ ಇದನ್ನು ಕೂಡ ಪ್ರತಿನಿತ್ಯ ಪ್ರೆಸ್ ಮಾಡೋದು ಒಂದು ನಿಮಿಷ. ಇದು ನಿಮ್ಮ ಸ್ಪ್ಲೀನ್ ಫಂಕ್ಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಅಲ್ಲಿ ಪ್ರಾಣಶಕ್ತಿಯನ್ನ ಕಳಿಸುತ್ತೆ. ಬೇಸಿಕಲಿ ಅಲ್ಲಿ ಪ್ರಾಣಶಕ್ತಿ ಹೋದಾಗ ಅದು ತನ್ನ ಇಂಬ್ಯಾಲೆನ್ಸ್ ಅನ್ನ, ತನ್ನ ವೀಕ್ನೆಸ್ ಅನ್ನ ತಾನೇ ಅದು ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ಬಿಂದುವನ್ನ.
ಇನ್ನು ಕಾಲಿನಲ್ಲಿ ಒಂದು ಬಿಂದು ಇದೆ, ನಾನು ನಿಮಗೆ ಪಕ್ಕದಲ್ಲಿ ಫೋಟೋ ಹಾಕ್ತೇನೆ. ಅದನ್ನ ಅಕ್ಯೂ ಪ್ರೆಷರ್ ಅಲ್ಲಿ ಎಸ್ ಪಿ ಸಿಕ್ಸ್ ಅಂತ ಆ ಪಾಯಿಂಟ್ ಅನ್ನ ಕರೀತಾರೆ. ಆ ಬಿಂದುವನ್ನ ಒಂದು ಹತ್ತರಿಂದ ಹದಿನೈದು ಸಲ ಪ್ರತಿನಿತ್ಯ ಪ್ರೆಸ್ ಮಾಡಿ. ನೀವು ಎಡಗಾಲಲ್ಲಾದ್ರೂ ಮಾಡ್ಬೋದು ಅಥವಾ ಬಲಗಾಲಲ್ಲಾದ್ರೂ ಮಾಡ್ಬೋದು. ಆ ಬಿಂದುವನ್ನು ಒಂದು ಹತ್ತರಿಂದ ಹದಿನೈದು ಸಲ ಪ್ರೆಸ್ ಮಾಡೋದು. ಇದು ಹೇಳ್ತೇನೆ, ಈ ಮುದ್ರೆ ಅಭ್ಯಾಸವನ್ನ ಮಾಡಿ ಪ್ರತಿನಿಶ್ ಪ್ರತಿನಿತ್ಯ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಮುದ್ರೆ ಅಭ್ಯಾಸವನ್ನ ಮಾಡೋದು. ಸೊ ಇದರಲ್ಲಿ ನಮ್ಮ ಹೆಬ್ಬೆರಳನ್ನ ನಮ್ಮ ಈ ತೋರು ಬೆರಳು ಮತ್ತೆ ಉಂಗುರು ಬೆರಳಿಗೆ ಟಚ್ ಮಾಡೋದು ಈ ರೀತಿ, ಈ ರೀತಿ. ಇನ್ನು ಕಿರು ಬೆರಳು ಮತ್ತೆ ಮಧ್ಯದ ಬೆರಳನ್ನ ಹಾಗೆ ಓಪನ್ ಆಗಿ ಇಡೋದು. ಈ ಮುದ್ರೆಯ ಅಭ್ಯಾಸವನ್ನ ಮಾಡಿ. ಸೊ ಇದು ಕೂಡ ನಿಮ್ಮಲ್ಲಿ ಸ್ಪ್ಲೀನ್ ಫಂಕ್ಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ನಿಮ್ಮ ವೆರಿಕೋಸ್ ವೇನ್ಸ್ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ಇದರ ಜೊತೆ ಜನರಲಿ ನೀವು ಅತಿಯಾಗಿ ವರಿಯನ್ನ ಮಾಡಿಕೊಂಡಾಗ, ಚಿಂತೆ ಮಾಡಿದಾಗ, ರೆಸ್ಟ್ಲೆಸ್ ಇದ್ದಾಗ, ಮೈಂಡು ಸತತವಾಗಿ ಓಡ್ತಾ ಇದ್ದಾಗ ನಿಧಾನಕ್ಕೆ ನಮ್ಮಲ್ಲಿ ಸ್ಟಮಕ್ಕು, ಸ್ಪ್ಲೀನು ಇವೆಲ್ಲ ಆರ್ಗನ್ಗಳ ಫಂಕ್ಷನಿಂಗು ಲೋ ಆಗ್ತಾ ಬರುತ್ತೆ. ಸೊ ಅದಕ್ಕೆ ನಿಮ್ಮಲ್ಲಿ ಒಂದು ನಿಧಾನತೆಯನ್ನ, ವಿಶ್ರಾಂತಿಯನ್ನ ತಗೊಂಡು ಬರುವ ಪ್ರಯತ್ನವನ್ನು ಮಾಡಬೇಕು. ಇನ್ನು ಪ್ರಾಣಾಯಾಮದ ಅಭ್ಯಾಸವನ್ನ ಮಾಡಬೇಕು. ನಿಮ್ಮ ಉಸಿರಾಟ ಎಷ್ಟು ದೀರ್ಘವಾಗಿರುತ್ತೆ, ಲಯಬದ್ಧವಾಗಿರುತ್ತೆ, ಪೂರ್ತಿಯಾಗಿ ನೀವು ಉಸಿರನ್ನು ಹೊರಗಡೆ ಹಾಕ್ತೀರಾ, ಆವಾಗ ನಿಮ್ಮ ದೇಹದಲ್ಲಿ ಎಲ್ಲ ಆರ್ಗನ್ಗಳಿಗೆ ಸರಿಯಾದ ರೀತಿಯಲ್ಲಿ ಪ್ರಾಣಶಕ್ತಿ ಸಿಗುತ್ತೆ. ಸೊ ಇನ್ನು ಆಹಾರದಲ್ಲಿ ಒಂದು ಸಮತೋಲನವನ್ನ, ಶಿಸ್ತನ್ನ ಪಾಲನೆ ಮಾಡಬೇಕು. ಸೊ ಒಂದು ಜನರಲ್ ಹೆಲ್ದಿ ರೂಟೀನ್ ಅಂತ ನಾವೇನು ಹೇಳ್ತೀವಿ, ಡೈಟ್ ಏನು ಒಂದು ರೂಟೀನ್ ನಾವು ಏನು ಪಾಲನೆ ಮಾಡೋದಿರುತ್ತೆ, ಅದೆಲ್ಲದರ ಜೊತೆ ಸೊ ನಾನು ಹೇಳಿಕೊಡಿರುವ ಈ ಮೂರ್ನಾಲ್ಕು ಪಾಯಿಂಟ್ಸ್ಗಳನ್ನು ನೀವು ಅಳವಡಿಸ್ಕೊಂಡಾಗ ನಿಮ್ಮ ಸ್ಪ್ಲೀನ್ ಫಂಕ್ಷನ್ ಇಂಪ್ರೂವ್ ಆಗುತ್ತೆ. ನಿಮಗೆ ಈ ರೀತಿ ವೆರಿಕೋಸ್ ವೇನ್ಸು, ಹರ್ನಿಯಾ ಈ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಸೊ ವಿಡಿಯೋನ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.